ನಮ್ಮ ಬೆಂಗಳೂರು ನಗರ ಪೊಲೀಸ್ ಘಟಕದಲ್ಲಿ ಸಿಬ್ಬಂದಿಗಳ ವರ್ಗಾವಣೆ ಆದಾಗ, ಅಂದರೆ ಇನ್ಸ್ಪೆಕ್ಟರ್ಗಳಿರ್ಬೋದು, ಠಾಣಾಧಿಕಾರಿಗಳು ಅಥವಾ ಸಬ್ ಡಿವಿಷನ್ ಮಟ್ಟದ ಎ ಸಿ ಪಿಗಳು ಅಥವಾ ಠಾಣೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಬ್ ಇನ್ಸ್ಪೆಕ್ಟರ್ಗಳು ವರ್ಗಾವಣೆಯಾದ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯ ಕೆಲಸದ ಕಾರ್ಯದ ಒತ್ತಡಗಳಲ್ಲಿ ತುರ್ತಾಗಿ ಅವರು ಇನ್ನೊಂದೆಡೆಗೆ ಹೋಗಿ ಚಾರ್ಜನ್ನು ತೆಗೆದುಕೊಳ್ಬೇಕಾಗ್ತದೆ ಅಥವಾ ಪ್ರಭಾರವನ್ನು ವಹಿಸಬೇಕಾಗ್ತದೆ. ಅದೇ ರೀತಿ ಹೊಸ ಇನ್ಸ್ಪೆಕ್ಟರ್ಗಳು ಅಥವಾ ಎ ಸಿ ಪಿಗಳು ಏನು ಬರ್ತಾರೆ, ಅವರು ಕೂಡ ತುರ್ತಾಗಿ ಬಂದು ಈ ಪ್ರಭಾರವನ್ನು ವಹಿಸ್ಕೊಳ್ತಾರೆ. ಹೀಗಾಗಿ ಈ ಚಾರ್ಜ್ ಹ್ಯಾಂಡಿಂಗ್ ಓವರ್ ಮತ್ತು ಟೇಕಿಂಗ್ ಓವರ್ ಪ್ರಕ್ರಿಯೆ ಏನಿದೆ ಅದು ಸಮಂಜಸವಾಗಿ ನಡೀತಾ ಇರಲಿಲ್ಲ. ಇದರಿಂದಾಗಿ ಅನೇಕ ಸಂದರ್ಭಗಳಲ್ಲಿ ಈ ಕೇಸ್ ಫೈಲ್ಸ್ಗಳಿರ್ಬೋದು ಅಥವಾ ಸರ್ಕಾರದ ಇಂದ ಕೊಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ ಕೊಟ್ಟಿರ್ತಕ್ಕಂಥ ವಿವಿಧ ಸಾಧನ ಸಲಕರಣೆಗಳಿರ್ಬೋದು ಅಥವಾ ಕೇಸ್ ಇನ್ವೆಸ್ಟಿಗೇಷನ್ನಲ್ಲಿ ಮಾಡಿರ್ತಕ್ಕಂಥ ಪ್ರಗತಿಯ ಗತಿ ಇರ್ಬೋದು, ಸಿ ಡಿಗಳಿರ್ಬೋದು ಅಥವಾ ಈ ಮುದ್ದೆಮಾಲ್ಗಳಿರ್ಬೋದು, ಅವುಗಳಲ್ಲಿ ಸಾಕಷ್ಟು ವ್ಯತ್ಯಯಗಳು ನಾನು ಪರಿವೀಕ್ಷಣೆಯ ಸಮಯದಲ್ಲಿ ಮತ್ತು ಠಾಣೆಗಳಿಗೆ ಭೇಟಿ ನೀಡಿದಾಗ ಕಂಡುಬಂದಿತ್ತು. ಇದನ್ನು ಸರಿಪಡಿಸಲಿಕ್ಕೋಸ್ಕರ ಈಗ ಈ ಎನ್ ಒ ಸಿ ಕಾನ್ಸೆಪ್ಟನ್ನು ತಂದಿದ್ದೇವೆ. ಅಂದರೆ ಯಾವುದೇ ಒಬ್ಬ ವ್ಯಕ್ತಿ ಒಂದು ಕಡೆಯಿಂದ ನಮ್ಮಿಂದ ಹೊರಗಡೆ ಹೋದಂತಹ ಸಂದರ್ಭದಲ್ಲಿರ್ಬೋದು ಅಥವಾ ಬೆಂಗಳೂರು ನಗರದಲ್ಲೇ ಒಂದು ಡಿವಿಷನ್ನಿಂದ ಇನ್ನೊಂದು ಕಡೆ ಹೋದಾಗ, ವರ್ಗಾವಣೆಯಾಗಿ ಹೋದಾಗ ಆತ ಬೇರೆ ಬೇರೆ ಯೂನಿಟ್ಗಳಿಂದ ಎನ್ ಒ ಸಿಯನ್ನು ಪಡಿಬೇಕಾಗ್ತದೆ. ಅದಿಲ್ಲದೇ ಅವನಿಗೆ ಆತನಿಗೆ ನಾವು ಎಲ್ ಪಿ ಸಿ ಅಂದರೆ ಲಾಸ್ಟ್ ಪೇ ಸರ್ಟಿಫಿಕೇಟನ್ನು ಕೊಡೋದಿಲ್ಲ. ಲಾಸ್ಟ್ ಪೇ ಸರ್ಟಿಫಿಕೇಟ್ ಕೊಡದೇ ಇದ್ದರೆ ಮುಂದೆ ಆತ ಬೇರೆ ಕಡೆ ಹೊಸ ಸ್ಥಳದಲ್ಲಿ ಎಲ್ಲಿ ಹೋಗಿರ್ತಾನೆ ಅಲ್ಲಿ ಆತನಿಗೆ ಸಂಬಳ ಸಿಗೋದಿಲ್ಲ. ಇದನ್ನು ಯಾಕೆ ಮಾಡಿದ್ದೇವೆ ಅಂತ ಹೇಳಿದರೆ, ಪ್ರಮುಖವಾಗಿ ಈ ರೀತಿ ಅವರಿಗೆ ಏನೇನು ಚಾರ್ಜನ್ನು ವಹಿಸಲಾಗಿತ್ತು ಅದೆಲ್ಲದರ ಚಾರ್ಜರ ಒಂದು ಅಕೌಂಟನ್ನು ಆತ ಕೊಡಬೇಕಾಗ್ತದೆ. ಮುಖ್ಯವಾಗಿ ಗೌರ್ಮೆಂಟ್ ಪ್ರಾಪರ್ಟಿ ಆತನಿಗೆ ಏನಾದರೂ ಇಶ್ಯೂ ಆಗಿದ್ದರೆ, ಉದಾಹರಣೆಗೆ ವಾಕಿ ಟಾಕಿ ಇರ್ಬೋದು ಅಥವಾ ಮೊಬೈಲ್ ಫೋನ್ ಸಿಮ್ ಕಾರ್ಡ್ ಇರ್ಬೋದು ಅಥವಾ ವಾಹನ ಇರ್ಬೋದು, ಲಾಗ್ ಬುಕ್ ಇರ್ಬೋದು, ಅವುಗಳನ್ನು ಅವುಗಳ ಒಂದು ಇದನ್ನು ಕೊಡಬೇಕಾಗ್ತದೆ, ಪ್ರಭಾರವನ್ನು ಕೊಡಬೇಕಾಗ್ತದೆ. ಜೊತೆಗೆ ಅವರಿಗೆ ವಹಿಸಿರ್ತಕ್ಕಂಥ ತನಿಖೆ ತನಿಖೆಯ ಕೇಸ್ ಫೈಲ್ಗಳು, ಅದರ ಸಿ ಡಿ ಅಪ್ಡೇಟ್ ಮಾಡ್ತಕ್ಕಂಥದ್ದು, ಜೊತೆಗೆ ಆ ತನಿಖೆಯಲ್ಲಿ ಅವರು ಏನಾದರೂ ವಸ್ತುಗಳನ್ನು ವಶಪಡಿಸ್ಕೊಂಡಿದ್ರೆ ಅವುಗಳನ್ನೆಲ್ಲ ಆತ ಹೊಸಬರಿಗೆ ಚಾರ್ಜನ್ನು ಕೊಡಬೇಕಾಗ್ತದೆ. ಹಾಗೆಯೇ ಎ ಸಿ ಆರ್ಗಳನ್ನು ಬರೆದಿರಬೇಕಾಗ್ತದೆ, ಅವರ ಎ ಸಿ ಆರನ್ನು ಕೊಡಬೇಕಾಗ್ತದೆ, ಅವರ ಅಧೀನ ಸಿಬ್ಬಂದಿಗಳ ಎ ಸಿ ಆರನ್ನು ಅವರು ಬರೆದಿರಬೇಕಾಗ್ತದೆ. ಇದೆಲ್ಲ ಆಗದೇ ಇದ್ದರೆ ಮುಂದಿನ ವರ್ಷಗಳಲ್ಲಿ ಅಥವಾ ಮುಂದಿನ ದಿವಸಗಳಲ್ಲಿ ಅನೇಕ ಸಮಸ್ಯೆಗಳು ಉದ್ಭವ ಆಗ್ತವೆ. ಪೊಲೀಸ್ ಠಾಣೆಗಳ ಒಂದು ಕೆಲಸ ಕಾರ್ಯಗಳೇನಿದೆ ಅದರಲ್ಲಿ ಕುಂಠಿತ ಆಗ್ತದೆ, ತನಿಖೆಯ ಪ್ರಗತಿಯಲ್ಲಿ ಕುಂಠಿತ ಆಗ್ತದೆ. ಹೀಗಾಗಿ ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ಈ ಒಂದು ಪ್ರಕ್ರಿಯೆಯನ್ನು ಈಗ ಚಾಲನೆಗೆ ತರಲಾಗಿದೆ. ಅದಾದ ನಂತರದಲ್ಲಿ ಇಲ್ಲೆಲ್ಲ ಅಧಿಕಾರಿಗಳಿಗೂ ಈ ಈ ನಿಟ್ಟಿನಲ್ಲಿ ನಾವು ಈವನ್ ವೆಪನ್ಗಳಿರ್ಬೋದು, ವೆಪನನ್ನು ಹ್ಯಾಂಡ್ ಓವರ್ ಮಾಡಬೇಕಾಗ್ತದೆ. ಹೀಗೆ ಬೇರೆ ಬೇರೆ ಅವರಿಗೆ ಕೊಟ್ಟಿರ್ತಕ್ಕಂಥ ಎಲ್ಲ ಸಾಧನ ಸಾಮಗ್ರಿಗಳು ಎಲ್ಲಗಳನ್ನು ಕೂಡ ಪರಿಶೀಲನೆ ಮಾಡಿ ಅದನ್ನು ಎನ್ ಒ ಸಿಯನ್ನು ಕೊಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾಯಿದ್ದು. ಆ ಎನ್ ಒ ಸಿ ಆಧಾರದ ಮೇಲೆ ಅವರಿಗೆ ಎಲ್ ಪಿ ಸಿ ಸಿಕ್ಕು ಅವರಿಗೆ ಸಂಬಳ ಕೂಡ ಸಿಗುವಾಗೆ ಆಗ್ತದೆ. ಇದು basically in the interest of streamlining the administration this has been done, nothing else to it.